ನೋಡಿ ಫ್ರೆಂಡ್ಸ್, ನಾವು ಇದು ಕಾಡಿನಲ್ಲಿ ಬಂದೀವಿ. ಇಲ್ಲಿ ಚಿರತೆಗಳು, ಸಿಂಹಗಳು ಇರ್ತಾವೆಂತ ಹೇಳಿದರು. ಅದಕ್ಕೆ ನೋಡೋಣ ಅಂತ ಡೈರೆಕ್ಟಾಗಿ ಬಂದೀವಿ. ಕಾಡಾಯ್ತು. ಇತ್ತ ಕಡೆ ಏನಾಯ್ತಂತ ನೋಡೋಣ. ಓ, ಇಲ್ಲಿ ನೀರು ತುಂಬಿದೆ. ಯಾರ್ಯಾರು ಇನ್ನು ಇದೇನಿದು ಈ ರೀತಿ ಎಲ್ಲ ಡ್ಯಾಮ್ ಇದ್ದಂಗಿದೆ ನೀರು. ನೋಡೋಣ, ಕೆಳಗೆ ಹೋಗಿ ನೋಡೋಣ, ಕೆಳಗೆ ಹೋಗಿ ನೋಡೋಣ ಏನೇನಿರುತ್ತೆ ಎಂದು. ಬನ್ನಿ ಫ್ರೆಂಡ್ಸ್, ಎಲ್ಲರೂ welcome ಮಾಡಿ. ಏನಾಯ್ತೋ ಏನೋ, ತುಂಬಾ ಬೈಕ್ಗಳು ನಿಂತಿದ್ವು ಅಲ್ಲಿ. ಅದಕ್ಕೆ ಓ, ಅಲ್ಲಿ ಹೆಣ್ಮಕ್ಳಿದ್ದಾರೆ, ಏನೇನೋ ವೀಡಿಯೋಸ್ಗಳೆಲ್ಲ ಮಾಡ್ತಿದ್ದಾರೆ.
ಕೊಡ್ರಿ ಸರ್ ವಿಡಿಯೋ.
ಬನ್ನಿ, ಇಲ್ಲಿ ಯಾವ ಚಿರತೆಗಳು ಇಲ್ಲ, ಏನೂ ಇಲ್ಲ. ಹೆಣ್ಣು ಚಿರತೆಗಳು, ಹೆಣ್ಣು ಚಿರತೆಗಳು ಅಲ್ಲಿ ಹೋಗಿ ರೀಲ್ಸ್ಗಳು ಮಾಡಕತ್ತಾವೆ. ಇತ್ತ ಕಡೆ ನೋಡೋಣ ಏನಿದಾವೆ ಎಂದು. ಹಾಂ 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 ಹಾಂ
ಫಟ್ ಫಟ್ ಮಾರೋ ಬುಡುರು ಬೀಟೋ ಇಂಗ್ಲೀಷ್ ಹೇಳಿದ್ರು
ಹಾಂ ಜಕೋ
ಸರಿಯಾಗಿ ಕೊಟ್ಟು ಏರ್ ದಾಟಡ್ರ ಗೋಕರ್ಣ ಏರ್ ದಾಟಲ್ತು.
ಹಾಂ.
ಅಯ್ಯೋ ದೇಖ ಬಿಟ್ಟು
ಓ, ಅಲ್ಲಿ ಡೋಣಿಯಲ್ಲಿ ಯಾರೋ ಈಜಾಡುತ್ತಿದ್ದಾರೆ. ನೋಡೋಣ, ಝೂಮ್ ಮಾಡಿ ನಮ್ಮ ಫೋನಿನಲ್ಲಿ ಬರುತ್ತೆ ಎಂದು. ಓಹ್, ಇದು ಕ್ಲಿಯರಿಟಿ ಇಲ್ಲ. ನಮ್ಮ ಫೋನ್ ಸಣ್ಣದಲ್ವಾ, ಅದಕ್ಕಾಗಿ ಕ್ಲಿಯರಿಟಿ ಇಲ್ಲ ಫ್ರೆಂಡ್ಸ್. ಇದು ಯಾವುದೋ ಕೆರೆ ಇದ್ದಂಗಿದೆ.
ಇತ್ತಾಗ ಯಾರೋ ಹೆಣ್ಣು ಮಕ್ಕಳು ಬರಕತ್ತವ್ರಲ್ಲಪ್ಪ. ಹ್ಮ್ ಹ್ಮ್
ಈ ಸೇತ್ ಜಾಳ ರೌಂಡ್ ಮಾರ್.
ಶಿವಕ, ಚಿರತೆಗಳು ಇಲ್ಲ, ಕರಡಿಗಳು ಇಲ್ಲ. ಯಾರೋ ಇಬ್ಬರು ಹೆಣ್ಮಕ್ಳು, ಒಬ್ಬರು ಬಾಯ್ಸ್ ಬರಕತ್ತವ್ರೆ.
ಅಲ್ಲಿಂದ ಬಂದ್ಬಿಟ್ಟು ನೀನು ಗುಡ್ಡದಾಗಿದೆ ನೋಡಿ, ಯಾವುದೇ ಬೈಕು ಗುಡ್ಡದಾಗಿದ್ದೀನಿ.
गोल्ड से सामान वापस आ रहा था।
ಇಲ್ಲ, ಬಂದು
मुसलमान
ಹಾಂ, ನಾನೇ ಇದ್ದೀನಿ.
ಚಿರತೆಗಳು ಎಲ್ಲಿದ್ದೀರಿ ಬರ್ಯೋ ನೋಡೋಣ ಫ್ರೆಂಡ್ಸ್.
ಹಾಂ, ಪತ್ರಿಕೆ ಆದರೆ ನಾಳೆ ಬಂದು.
ಆ ಗುಡ್ಡದಲ್ಲಿ ಈ ಕಡೆಯಿಂದ ನೋಡಿದರೆ ಚಿರತೆಗಳು ಕಾಣ್ತಾವಂತ ಹೇಳಿದಾರೆ. ನೋಡೋಣ ಇರಿ, ಝೂಮ್ ಮಾಡಿ ನೋಡೋಣ ಎಲ್ಲಾದರೂ ಕಾಣುತ್ತಾ ಅಂತ. ತುಂಬಾನೇ ಚಿರತೆಗಳು ಇರ್ ಇರ್ತಾವಂತೆ ಈ ಜಾಗದಲ್ಲಿ. ಚಿರತೆಗಳ ಗುಡ್ಡ ಎಲ್ಲಾದರೂ ಕಾಣ್ತಾವಂತ ನೋಡಿದ್ವಿ. ಆದರೆ ನೋಡಿ ಫ್ರೆಂಡ್ಸ್, ನನಗಂತೂ ಕಾಣಲಿಲ್ಲ. ಈ ವಿಡಿಯೋದಲ್ಲಿ ಎಲ್ಲಾದರೂ ಕಾಣ್ತೈತೆ ನೋಡಿ ಚಿರತೆ. ತುಂಬಾ ದೊಡ್ಡನೇ ಗುಡ್ಡ ಗುರು ಇದು.
ಹಂಗಂತ ಹೇಳ್ಬೇಡ, ನಾನು ಆಡ್ತಾ ಇದ್ದೀನಿ ಅಂತ ಹೇಳು. ನಾನು ಹೇಳಿದ್ದೀನಿ ಹೇಳು, ಆಡಬೇಕು. ಹ್ಞೂ ಅಂತ ಹೇಳ್ಬೇಕು. ಹ್ಞೂ, ಆಯಿತಾ?